ಯಾಕೆ ಅವ್ರನ್ನ ನೋಡಕ್ ಹೋಗಿದ್ದು?
ಮೇಡಮ್ ಅವ್ರ ಮಗಳ ಕೈಗೆ ಫ್ರ್ಯಾಕ್ಚರ್ ಆಗಿ ಆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ರು.
ಸುಪೀರಿಯರ್ ಆಫೀಸರ್ ಆಗಿರೋ ಅವ್ರ ಹತ್ರ ಸಬಾರ್ಡಿನೇಟ್ ಆಗಿರೋ ನೀವು ಇಷ್ಟೊಂದು ಕ್ಲೋಸ್ ಆಗಿದ್ರಾ?
ನಾನು ಕೆಲ್ಸದ ಮೇಲೆ ಹಾಸ್ಪಿಟ್ಲ್ಗೆ ಹೋದಾಗ ಮೇಡಮ್ ಅವ್ರ ಮಗಳು ಅಡ್ಮಿಟ್ ಆಗಿರೋದು ಗೊತ್ತಾಯ್ತು ನನಗೆ, ಅದಕ್ಕೆ ಹೋಗಿದ್ದೆ ಅಷ್ಟೇ.
That's all your honour.
CW10 DYSP Beena John.
ನೀವು ತಾನೇ ಈ ಕೇಸ್ ಇನ್ವೆಸ್ಟಿಗೇಷನ್ನ ಹೆಡ್ ಆಗಿದ್ದಿದ್ದು ಆಕ್ಚುಲಿ?
ಹೌದು.
ಕೇಸಲ್ಲೇನೋ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಾಗಿ ಮೊದಲು ಇನ್ವೆಸ್ಟಿಗೇಟ್ ಮಾಡಿದ್ದ ಅಲೆಕ್ಸ್ನ ಬದಲಾಯಿಸಿದ್ರಾ?
ಹೌದು, ಅವ್ರ ಇನ್ವೆಸ್ಟಿಗೇಷನ್ ಸರಿ ಇರಲಿಲ್ಲ, ಅದಕ್ಕೆ ಚೇಂಜ್ ಮಾಡಿದ್ವಿ.
ಅದೊಂದು ಪನಿಷ್ಮೆಂಟ್ ಟ್ರಾನ್ಸ್ಫರ್ ಅಲ್ವಾ?
ಹೌದು.
ನಿಮ್ಮ ಮಗಳು ಡಿಗ್ರಿ ಓದ್ತಾ ಇದ್ದಾರೆ ಹೌದಲ್ವಾ?
Objection your honour. ಈ ಕೇಸಿಗೂ ಇವ್ರ ಪ್ರಶ್ನೆಗೂ ಏನ್ ಸಂಬಂಧ ಇದೆ? ಅವಶ್ಯಕತೆ ಇಲ್ಲದ ಪ್ರಶ್ನೆಗಳನ್ನ ನಮ್ಮ ಲಾಯರ್ ಸಾಹೇಬರು ಕೇಳ್ತಾ ಇದ್ದಾರೆ. ಇದನ್ನ ಅಲೋ ಮಾಡಬಾರ್ದು your honour.
Objection overruled.
ಹೇಳಿ.
ಹೌದು.
ನಿಮ್ಮ ಮಗಳು ಸ್ಟೀಫನ್ ಫ್ರೆಂಡ್ಸ್ ಹೌದಲ್ವಾ?
ಹ್ಮ್.
Say yes or no.
Yes.
ಏನಕ್ಕೆ ನಿಮ್ಮ ಮಗಳು ಸ್ಟೀಫನ್ನ ನೋಡಕ್ ಹೋಗಿದ್ದು ಹೇಳಿ?
Your honour, ಲಾಯರ್ ಸಾಹೇಬ್ರು ಈ ಕೇಸನ್ನೇ ದಾರಿ ತಪ್ಪಿಸ್ತಾ ಇದ್ದಾರೆ. The real fact of this case is suppressed by my friend your honour.
Objection overruled.
ನನ್ನ ಮನವಿ ಏನೆಂದರೆ DYSP Beena ಅವರ ಮಗಳು ರೀನಾ ಅವ್ರನ್ನ ವಿಚಾರಣೆ ಮಾಡಬೇಕು ಅಂತ ಕೇಳ್ಕೊತೀನಿ.
ಆ ಹುಡುಗಿನ ವಿಚಾರಣೆ ಮಾಡೋದಕ್ಕೆ ಮೊದಲೇ ಹೇಳಿದ್ರು.
DW1 Reena John.
DYSP ಅವ್ರ ಮಗಳ.
ರೀನಾ ಡಿಗ್ರಿ ಯಾವ ವರ್ಷ ಓದ್ತಾ ಇದ್ದೀರಾ?
ನಾನೀಗ ಫೈನಲ್ ಇಯರ್.
ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದೀರಲ್ವಾ? ಕೊಲೆ ಆದ ಸ್ಟೀಫನ್ ನಿಮ್ಗೆ ಹೇಗೆ ಗೊತ್ತು ಹೇಳಿ ರೀನಾ?
ಅದು ಅದು
ಆವತ್ತು ನೀವು ಏನಕ್ಕೆ ಸ್ಟೀಫನ್ನ ನೋಡಕ್ ಹೋಗಿದ್ದು ಹೇಳಮ್ಮ ರೀನಾ?
ಸ್ಟೀಫನ್ ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್. ನಮ್ಮ ಕಾಲೇಜಲ್ಲಿ ಒಂದು ಪ್ರೋಗ್ರಾಮ್ ಸ್ಪಾನ್ಸರ್ಶಿಪ್ ಬಗ್ಗೆ ಮಾತಾಡೋದಕ್ಕೆ ನಾನು ಸ್ಟೀಫನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ. ಪ್ರೋಗ್ರಾಮ್ ಎಲ್ಲ ಆದಮೇಲೆ ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್ ಆದ್ವಿ. ಅವನಿಗೆ ನಾನು ತುಂಬ ಹತ್ತಿರ ಆದಮೇಲೆ ಅವನ ಸ್ವಭಾವ ಎಲ್ಲ ನನಗೆ ಅರ್ಥ ಆಯಿತು.
ತಗೋ ಕುಡಿ. Reena, come on dear, please please Reena, come on, come on dear.
Stephen, ನಿಮ್ಗೆ ಯಾವಾಗ್ಲೂ ಇದ್ರ ಬಗ್ಗೆನೇ ಯೋಚನೆನಾ?
Reena, Reena please please Reena, Reena,
Stephen ಬಿಡು ನನ್ನ. Stephen please, Stephen
Reena, Reena come on Reena, Reena, Reena come on, come on Reena, Reena come on, come on Reena,
please leave me. Stephen, I don't like this.
Reena please, really love you, love you Reena, Reena please, Reena please, Reena ನಾನು ಹೇಳದ್ ಕೇಳು Reena please, Reena please, ನನಗೆ ಬೇಕು ಬೇಕು ರೀನು, ಬೇಕು, ಹೇಳದ್ ಕೇಳು, ಹೇಳದ್ ಕೇಳು.
ಬಿಡು, ಬಿಡು ನನ್ನ, please please ಬಿಡು, ನನಗಿಷ್ಟ ಇಲ್ಲ, ಬಿಡು.
ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲ, ನಿಂತರ ಎಷ್ಟೋ ಹುಡುಗಿರ್ನ ನಾನು ಇಲ್ಲಿ ಕರ್ಕೊಂಬಂದಿದ್ದೀನಿ. ಇಲ್ಲ, ನೀನ್ ಇಲ್ಲಿಂದ ಹೋಗ್ಬಾರ್ದು, ನೀನ್ ಎಲ್ಲೂ ಹೋಗ್ಬಾರ್ದು,
Stephen, you cheated me.
ನಿನಗ್ ನಾನು ಇಲ್ಲಿಂದ ಹೋಗಕ್ ಬಿಡಲ್ಲ. ರೀನಾ ಸುಮ್ಮನೆ ಇರು, ನಿನಗ್ ನನ್ ಬಗ್ಗೆ ಗೊತ್ತಿಲ್ಲ, ನಿನ್ನ ಇಲ್ಲಿಂದ ಹೋಗಕ್ ಬಿಡಲ್ಲ.
ಬಿಡು ನನ್ನ, ಬಿಡು, leave me.
ಎಲ್ಲಿಗೆ ಎಲ್ಲಿಗೆ ಹೋಗ್ತೀಯಾ? ಈ Stephen ಕೈಯಿಂದ ತಪ್ಪಿಸ್ಕೊಂಡು ಅದು ಹೇಗೆ ಹೋಗ್ತೀಯಾ?
You cheater, bloody.
I am filing 311 CrPC petition to re examine the surgeon.
CW8 Doctor Shaji.
ನಿಮ್ ರಿಪೋರ್ಟಲ್ಲಿ ತಲೆ ಬಲಭಾಗಕ್ಕೆ ಏಟ್ ಬಿದ್ದಿರೋದಕ್ಕೆ ಸತ್ತೋಗಿದಾರಂತ ನಿಮ್ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಬರ್ದಿದ್ದೀರಲ್ವಾ?
ಎಸ್.
ಅದು ಬಿಯರ್ ಬಾಟ್ಲಲ್ಲಿ ಹೊಡೆದಿದ್ದರಿಂದ ಆಗಿದ ಏಟಾ ಏನು?
ಇಲ್ಲ, ಬಿಯರ್ ಬಾಟ್ಲಿಂದ ಹೊಡೆದಿರೋದಕ್ಕೆ ಸತ್ತಿದ್ದಾರೆ ಅಂತ ಅನಿಸ್ತಾ ಇಲ್ಲ. ಅದು ಅಲ್ಲದೆ ಬೇರೆ ಯಾವುದಾದ್ರೂ ವಸ್ತುವಿಂದ ತಲೆಗೆ ಸ್ಟ್ರಾಂಗ್ ಆಗಿ ಹೊಡೆದಿರ್ಬೋದು. ಇಲ್ಲ ಅಂದ್ರೆ ಆ ವ್ಯಕ್ತಿ ಕೆಳಗಡೆ ಬಿದ್ದಿದ್ರಿಂದ ಜೋರಾಗಿ ಏಟ್ ಬಿದ್ದು ಸತ್ತಿರ್ಬೋದು.
Your honour, DYSP ನೇರವಾಗಿ ಒಳಗ್ ಬಂದಿದ್ರಿಂದ ಈ ಕೇಸ್ನ ತಿರ್ಚೋದಕ್ಕೆ, ಅವ್ರ ಮಗಳನ್ನ ಇದರಿಂದ ಕಾಪಾಡೋದಕ್ಕೋಸ್ಕರ ಜಾರ್ಜನ್ನ ಬಲಿಪಶು ಮಾಡೋದಕ್ಕೆ ಹೊರಟಿದ್ದಾರೆ. ರೀನಾ ಸ್ಟೀಫನ್ನ ಹೊಡೆದಿದ್ದು ಕೊಲ್ಬೇಕು ಅನ್ನೋ ಉದ್ದೇಶದಿಂದಲ್ಲ, ತಪ್ಪಿಸ್ಕೊಂಡು ಓಡೋಗೋದಕ್ಕೆ. ಸ್ಟೀಫನ್ ತರದೋರು ಸೋಷಿಯಲ್ ಮೀಡಿಯಾದ ಮೂಲಕ ಹುಡುಗಿರ್ ಜೊತೆ ಮಾತಾಡಿ ಅವ್ರ ಜೀವನದ ಜೊತೆ ಚಲ್ಲಾಟ ಆಡೋದೇ ಇವತ್ತಿನ ಕಲ್ಚರ್ ಆಗೋಗ್ಬಿಟ್ಟಿದೆ. ಜಾರ್ಜ್ ರೆಸಾರ್ಟಿಗೆ ಪ್ರವೇಶ ಮಾಡಿದಾಗ ಸ್ಟೀಫನ್ನ ಹೊಡಿಬೇಕು ಇಲ್ಲ ಕೊಲ್ಬೇಕು ಅನ್ನೋ ಯಾವ ಉದ್ದೇಶನೂ ಅವ್ರಿಗಿರ್ಲಿಲ್ಲ. ನಿರಪರಾಧಿ ಆಗಿರೋ ಜಾರ್ಜ್ ಅಲ್ಲಿಗೆ ಹೋಗೋಕ್ ಮುಂಚೆನೆ ಸ್ಟೀಫನ್ ಅವರು ಸತ್ತೋಗಿರ್ಬೇಕು. ಅದು ಅಲ್ದೇನೆ ಅವ್ರಿಗೆ ಮತ್ತೆ ಜಾಸ್ತಿ ಆಗಿ ಕೆಳಗ್ ಬಿದ್ದು ಸತ್ತೋಗಿರೋ ಅವಕಾಶ ಇರ್ಬೋದು. ಆದ್ರಿಂದ ನಿರಪರಾಧಿ ಆಗಿರೋ ನನ್ನ ಕಕ್ಷಿದಾರನ್ನ ಈ ಕೇಸಿಂದ ಬಿಡುಗಡೆ ಮಾಡಬೇಕು ಅಂತ ಕೋರ್ಟ್ನಲ್ಲಿ ಮನವಿ ಮಾಡ್ಕೊಳ್ತೀನಿ.
The prosecution miserably fails in proving the charge claimed against the accused. In the result, I hereby acquit the accused of the offence under section 302 offence. Further, I hereby order that the Home Secretary of the state should conduct departmental enquiry against the corrupted police officers involved in this case and punish them accordingly.
ಡಾಕ್ಯುಮೆಂಟ್ಸ್ಗೆಲ್ಲ magistrate sign ಮಾಡಿಕೊಡ್ತಾರೆ. ಅದಾದಮೇಲೆ ಕೋರ್ಟ್ದು ಸ್ವಲ್ಪ ಫಾರ್ಮ್ಯಾಲಿಟೀಸ್ ಇರುತ್ತೆ. ಅವನು ಬೇಗನೆ ರಿಲೀಸ್ ಆಗ್ತಾನೆ.
ಸತ್ಯ ಏನು ಅಂತ ನಿಮ್ಗೆ ಈಗ ಗೊತ್ತಾಯ್ತಲ್ಲ.
ಹಾಂ,
ಅವನು ನಿರಪರಾಧಿ ಅಂತ ನಮಗೆ ಮೊದಲೇ ಗೊತ್ತಿತ್ತು. ಚಿಕ್ಕ ವಯಸ್ಸಿಂದ ಅವನ್ನ ನೋಡ್ತಾ ಬರ್ತಾ ಇದ್ದೀವಿ. ಜಾರ್ಜ್ ಅಪ್ಪ ಎಲ್ಲಿ?
ಪತ್ರಕರ್ತರು, ಮೀಡಿಯಾದವರು ಎಲ್ಲ ಇದ್ದಾರಲ್ಲ, ಅವ್ರ ಜೊತೆ ಮಾತಾಡ್ಕೊಂಡು ನಿಂತಿದ್ದಾನೆ.
ಈಗ ಜಾರ್ಜ್ನ ರಿಲೀಸ್ ಮಾಡ್ತಾರೆ.
ನಾನು ಅವ್ರ ಹತ್ರ ಹೋಗಿ ವಿಷಯ ತಿಳಿಸ್ಬಿಟ್ಟು ಬರ್ತೀನಿ.
ಸರಿ, ನಾನು ಲಾಯರ್ನ ನೋಡ್ಕೊಂಡು ಬರ್ತೀನಿ.
ಸರಿ. ಜೋಜಿ ಇನ್ನೇನು ಬಂದ್ಬಿಡ್ತಾನೆ.
ಅಮ್ಮ,
ಬಂದೇ ಬಿಟ್ಟ.
ಅಮ್ಮ,
ಮಗನೇ,
ಅಪ್ಪ,
ನಾನು ನಿನ್ಗೆ ಅವತ್ತೇ ಹೇಳಿದ್ದಲ್ಲ, ಆ ದೇವ್ರು ನಮ್ ಕೈ ಬಿಡಲ್ಲ ಅಂತ.
ಅಪ್ಪ, ಅಪ್ಪ.
ನೀನ್ ಯಾಕಮ್ಮ ಅಳ್ತಾ ಇದ್ಯಾ? ಜಾರ್ಜ್ನ ರಿಲೀಸ್ ಮಾಡಾಯ್ತು.
ಜಾರ್ಜ್ ಎಲ್ಲಿ?
ಅವನಲ್ಲಿದ್ದಾನೆ ನೋಡಮ್ಮ.
George!
Lawyer sir, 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 ತುಂಬ ಧನ್ಯವಾದ ಸರ್ ನಿಮಗೆ. ನನ್ನ ಜೀವನನ ಮತ್ತೆ ನನಗೆ ಕೊಟ್ಬಿಟ್ರಿ.
ಸರಿ. ಸ್ಟೀಫನ್, ಸಾಯೋ ನನ್ನ ಮಗನೇ. ಮಗಳೇ, ಮಗಳೇ, ಮಗಳೇ.
ಮಗಳೇ, ಜಾರ್ಜ್ನ ಕೋರ್ಟ್ ನಿರಪರಾಧಿ ಅಂತ ಬಿಟ್ಬಿಡ್ತು. ಸ್ಟೀಫನ್ನ ಜೀವಂತ ಸಾಯಿಸಿದ್ದು ನಾನೇನಮ್ಮ. ನಾನವನ್ನ ಕೊಲೆ ಮಾಡ್ದೆ ಕಣಮ್ಮ.